ವ್ಯಾಪಾರಸ್ಥರ ಇವತ್ತು ಏನು ದಿನಾಚರಣೆ, ನನ್ಗೆ ಮನೆಗೆ ಬಂದಿದ್ರು ಆಂಜನೇಯ ಅಣ್ಣವರು ಹಾಗೂ ಎಲ್ಲ ತಮ್ಗಳು ಬಂದಿದ್ದರು. ಸೊ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಡೇಟ್ ಕೊಟ್ಟಿದ್ರು, ಆದ್ರೆ ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂತಂದೆ. ಆದ್ರೆ ಬರಬೇಕಕ್ಕ ನೀವು ಅಂತ ಹೇಳಿದಾಗ, ಸೊ ಮಧ್ಯಾಹ್ನ ಹೋಗೋದಂತ ಮಾಡಿಕೊಂಡು ನಿಮ್ಮನ್ನೆಲ್ಲ ನೋಡ್ಬೇಕಂತ ಬಂದೆ ನಾನು. ಇವತ್ತು ನೀವಿದ್ರೆ ನಾವೆಲ್ಲ ಇಲ್ಲಿ ಕುರ್ಚಿ ಮೇಲೆ ಕುಂಡ್ರಕ್ಕಾಗತ್ತೆ, ನೀವಿಲ್ಲಂದ್ರೆ ನಾವು ಈ ಕುರ್ಚಿ ಮೇಲೆ ಕುಂಡ್ರಕ್ಕಾಗೋದಿಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ರಾಜ್ಯ ಅಧ್ಯಕ್ಷರಾದಂಥ ರಂಗಪ್ಪ ಅವರೇ ಹಾಗೂ ಜಿಲ್ಲಾ ಅಧ್ಯಕ್ಷರಾದಂಥ ಆಂಜನೇಯ ಅವರವರೇ ಹಾಗೂ ಮಾನೆ ಡಾಕ್ಟರ್ ಅವರೇ, ಆನಂದ್ ಜಿಗಜಿಣಗಿ ಅವರೇ ಹಾಗೂ ನಮ್ಮ ರಾಜು ಅಣ್ಣ ಅವರೇ, ಮೇಟಿ ಸಾಹೇಬ್ ಸಾರಿ ಮಲ್ಲು ಮೇಟಿ ಅವರೇ ಹಾಗೂ ನಮ್ಮ ಕಾಕ ಅದಾರಿಲ್ಲೇ ಹಾಗೂ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಈ ಸಂಘಟನೆಯ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಚ್ಛಪಡ್ತೀನಿ. ಹಾಗೂ ನನ್ನ ಅಣ್ತಂಬರು ಹಾಗೂ ಎಲ್ಲರಿಗಿಂತ ನನ್ನ ಶಕ್ತಿ ಅಂದ್ರೆ ನನ್ನ ಮಹಿಳೆಯರು, ನಿಮಗೆ ಕೂಡ ನಾನು ಧನ್ಯವಾದ ಹೇಳಕ್ಕೆ ಇಚ್ಛಪಡ್ತೀನಿ. ಇವತ್ತು ನಾವು ಮಾಲ್ ಹೋಗ್ತೀವಿ, ಈಗ ಬೇರೆ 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 ಅಂಗಡಿಗಳಾಗ್ಯಾವ, ಈಗ ಮೋರ್ ಅಂತ ಆಗೈತಿ, ಎಲ್ಲ ಅಂಗಡಿಗಳಾಗ್ಯಾವ. ಈಗ ಅಲ್ಲಿ ಹೋಗ್ತೇವಿ, ಆರಾಮಾಗಿ ಕಾಯಿಪಲ್ಯ ತೊಗೊತೇವಿ, ಪ್ಯಾಕ್ ಮಾಡಿರ್ತಾರಲ್ಲ, ಮತ್ತೆಲ್ಲ ಚಂದ ನೀಟ್ ಪ್ಯಾಕ್ ಮಾಡಿರ್ತಾರೆ, ತೊಗೊಂಡು ಬರ್ತೇವೆ. ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ರೊಕ್ಕ ಕೊಟ್ಟು ತೊಗೊಂಬರ್ತೇವೆ, ಹೌದಾ? ಆದ್ರೆ ನಾವು ನಿಮ್ಮ ಕಡೆ ತೊಗೋಬೇಕಾದ್ರೆ ನೀವು 50 ರೂಪಾಯಿ ಅಂದ್ರೆ ಏ ಸ್ವಲ್ಪ ಕಮ್ಮಿ ಮಾಡವ್ವ, ಎಷ್ಟು ಮಾಡತ್ತಿ, ಸ್ವಲ್ಪ ಕಮ್ಮಿ ಮಾಡಂತ ಹೇಳ್ತಾರೆ. ಅಲ್ಲಿ ಬೇಡಾಡಂಗಿಲ್ಲ, ಆದರೆ ನಿಮ್ಮ ಕಡೆ ಬೇಡಾಡ್ತಾರೆ ಮಂದಿ, ಹೌದಿಲ್ಲ? ನನ್ನ ತಾಯಂದ್ರೆ ಇಷ್ಟೊಂದು ಜನ ಅದಿರಿ. ಹಾಂ, ಇವತ್ತು ಈ ಒಂದು ವ್ಯವಸ್ಥೆ ಆಗಬಾರ್ದು. ಯಾಕಂದ್ರೆ ನೀವು ಇದೇಗರ ಪೂಜ್ಯರು ಹೇಳಿದ್ರು, ಬಿಸಿಲು ಅನ್ನಂಗಿಲ್ಲ, ಮಳಿ ಅನ್ನಂಗಿಲ್ಲ, ಹೊಲಸು ಅನ್ನಂಗಿಲ್ಲ, ಎಲ್ಲಿದ್ರೂ ನಿಮ್ಮ ಕಾಯಕ ನೀವು ಮಾಡ್ತೀರಿ, ನಿಮ್ಮ ವ್ಯಾಪಾರ ಮಾಡಿ ನೀವು ಮನೆ ತುಂಬಿಸ್ಕೊತೀರಿ. ಮನೆಗೆ ಹೋಗ್ಬೇಕಾದ್ರೆ ಇಷ್ಟೊಂದು ತಾಯಂದ್ರದಿರಿ, ಯಾಕೆ ಕಾಕಾಗಳು ನೀವೆಲ್ಲರೂ ಅನ್ಕೋಬೇಡ್ರಿ ತಾಯಂದ್ರಿಗೆ ಯಾಕೆ ಹೇಳಕತ್ತೀನಿ ಅಂತ. ಹೆಚ್ಚು ಯೋಜನೆ ಕೊಟ್ಟಿದ್ದ ತಾಯಂದ್ರಿಗೆ ಯಾಕೆ ತಾಯಂದ್ರಿಗೆ ಹೇಳಕತ್ತೀನಂದ್ರೆ, ಇವತ್ತು ಮನೆ ನಡೆಸುವಂಥ ಒಂದು ಕೆಲಸ ತಾಯಿದಾಗಿರುತ್ತೆ, ಮನೆ ನಡೆಸುವಂಥ ಒಂದು ಕೆಲಸ ಒಂದು ಹೆಣ್ಮಗಳದಾಗಿರುತ್ತೆ.
ಇವತ್ತು ಮುಂಜಾನೆ ಯಾರು ಜಲ್ದಿ ಎದ್ದೇಳ್ತೀರಿ? ಹೆಣ್ಮಕ್ಳು. ನೀವು ಎದ್ದೇಳ್ತೀರನ? ಇಲ್ಲ. ಎದ್ದ ತಕ್ಷಣ ಚಹಾ ಮಾಡಿ ನಿಮಗೆಲ್ಲ ನಾಷ್ಟ ಗೀಷ್ಟ ಮಾಡಿ ಮತ್ತು ವ್ಯಾಪಾರಕ್ಕೆ ಬರ್ಬೇಕಂದ್ರೆ ಮನ್ಯಾಗ ಅಡುಗೆ ಮಾಡಿಟ್ಟ ಬರ್ಬೇಕು ಅವ್ರು. ಮತ್ತು ಬರ್ಬೇಕಾರೆ ಹೇಳ್ತಾರ, ಬುಟ್ಟ್ಯಾಗ ರೊಟ್ಟಿ ಇಟ್ಟೆನ್ ನೋಡು, ಡಬ್ಬ್ಯಾಗ ಚಟ್ನಿ ಇಟ್ಟೆನ್ ನೋಡು ಅಂತ ಹೇಳೇ ಬರ್ತಾರೆ ಅವ್ರು. ಹೇಳಿ ಬರ್ತೀರಿಲ್ಲ? ಈ ಒಂದು ಏನು ನೀವು ದಿನನಿತ್ಯ ಇಷ್ಟು ತ್ರಾಸು ತಗೊಂಡು ಇಷ್ಟೆಲ್ಲ ನೀವು ಕಷ್ಟಪಡೋದು ಎದಕ್ಕಂದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ. ನನ್ನ ಮಗನೂ ಇವತ್ತು ಶಾಲೆ ಕಲಿಬೇಕು, ನನ್ನ ಮಗನೂ ಇವತ್ತು ಒಂದು ನೌಕರಿ ಹತ್ತಬೇಕು ಅಂಥೇಳಿ ಇಷ್ಟೆಲ್ಲ ನೀವು ತ್ರಾಸು ತಗೊತೀರಿ. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದ ರಂಗಪ್ಪ ಅವ್ರು ಹೇಳಿದ್ರು ಈಗ ಅವ್ರಿಗೆ ಒಂದು ಕಲ್ಯಾಣ ಮಂಟಪ ಬೇಕು ಅಂತ. ಈಗಾಗಲೇ ಇಲ್ಲಿ ವ್ಯವಸ್ಥೆ ಮಾಡಿದಾರಲ್ಲ ಅಂಜನೇಯವರು, ಈಗಾಗಲೇ ನಿಮಗೆ ವ್ಯಾಪಾರ ಮಾಡೋಕೆ ಇದೊಂದು ಜಾಗ ಕೊಟ್ಟಾರ. ಈ ವೇದಿಕೆ ಮೇಲೆ ಕುಂತಂಥವ್ರು ಎಲ್ಲರೂ ಕೂಡ ನಿಮ್ಮ ಹೋರಾಟಕ್ಕೆ, ನೀವು ಖುಷಿಗೆ ಕರಿತೀರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿಮ್ಮ ದುಃಖಕ್ಕೆ ನಾವೆಲ್ಲ ಆಗ್ತೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ ನಾನು. ಇವತ್ತು ಇಷ್ಟೆಲ್ಲ ನೀವು ತಾಯಂದ್ರಿದ್ದೀರಿ, ಒಂದು ನಿಮಗೆ ನಾ ಎಲ್ಲಿ ಹೋದಲ್ಲಿನೂ ಹೆಣ್ಮಕ್ಳು ನೋಡಿದ ತಕ್ಷಣ ಒಂದು ಮಾತ್ರ ಕತೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಒಂದು ತಂದೆ ತಾಯಿ ಇದ್ರಂತ ಒಂದು ಸಣ್ಣ ಮಗುನ ಕರ್ಕೊಂಡು ಸವಾರಿಗೆ ಹೊಂಟಿದ್ರಂತ. ಹೋಗ್ಬೇಕಾದ್ರೆ ಎಷ್ಟಂದ್ರೂ ಅಪ್ಪಗಳಿಗೆ ಒಂಥರ ತಲಾಗಿದಲ್ಲ, ನನ್ನ ಮಗ ಏನಾಗ್ತಾನೋ ಅಂತ. ಅವರಪ್ಪ ಕೇಳದ್ನಂತ, ಮಗನ ನೀ ಏನಾಗ್ಬೇಕಂತ ಮಾಡಿ ಅಂತ ಕೇಳ್ತಾನೆ. ಆ ಹುಡುಗ ಆ ಕಡೆ ಈ ಕಡೆ ನೋಡಿ ನಾ ಚಕ್ಡಿ ಓಡ್ಸವ ಹಾಕೇನಿ ಅಂತ. ನಾನು ಅವ್ರ ಅಪ್ಪಗೆ ಸಿಟ್ಟು ಬರುತ್ತಂತ, ಮುಂಜಾನೆಯಿಂದ ಸಂಜೆ ತನಕ ಬಿಸ್ಲಾಗ ದುಡಿತಾನೆ, ನೀ ಚಕ್ಡಿ ಓಡ್ಸೋ ಹಾಕಿ ಅಂತ ಹೇಳಿ ಬೈತಾನಂತಪ್ಪ. ಯಾರಿಗೆ ಬೈತಾನ? ಹೆಂಡ್ತಿಗೆ ಬೈಯೋದಲ್ಲ, ಮತ್ತಾರಿಗೆ ಬೈಬೇಕು? ಹೆಂಡ್ತಿಗೆ ಬೈದು ಬಿಡ್ತಾನಂತ. ಏ ಏನು ನಿನ್ನ ಮಗ ಚಕ್ಡಿ ಓಡ್ಸೋ ಹಾಕನಂತ ಬುದ್ಧಿ ಹೇಳಿ ಮಗಗೆ ಅಂತ ಹೇಳಿ. ಎಷ್ಟಂದ್ರೂ ತಾಯಿ ಅಲ್ಲ, ಒಂಥರ ಕರಳು ಇರ್ತೈತಿ. ಆ ತಾಯಿ ಮಗನ ಕರ್ಕೊಂಡು ಹೋಗ್ತಾಳಂತ, ಮನೆಗೆ ಹೋಗ್ತಾಳಂತ, ಕೈಕಾಲು ಮುಖ ತೊಳಸ್ತಾಳಂತ, ದೇವ್ರ ಮುಂದೆ ದೀಪ ಹಚ್ಚಿಸ್ತಾಳಂತ. ದೀಪ ಹಚ್ಚಿದ್ಮೇಲೆ ಹಿಂದೆ ಕೃಷ್ಣ ಚಕ್ಡಿ ಓಡಿಸಿದ್ದ ಪೂಜೆ ಮಾಡ್ತಿದ್ರಂತ ಅವ್ರ ಫೋಟೋ. ಅವಾಗ ಆ ತಾಯಿ ಹೇಳ್ತಾಳಂತ, ಮಗನ ನೀ ಚಕ್ಡಿ ಓಡ್ಸವ ಅಕ್ಕಿ ಇಲ್ಲ ಆಗ, ಆದ್ರೆ ಹೆಂಗಾಗ ಕೃಷ್ಣನ ಗತೆ ಆಗು, ಇಡೀ ಜಗತ್ತನ್ನ ಆಳುವಂಥ ಶಕ್ತಿ ನಿನ್ನಲ್ಲಿ ನೀನು ಮಾಡ್ಕೋ ಅಂತ ಆ ತಾಯಿ ಹೇಳ್ತಾಳಂತ. ಇವತ್ತು ಇಷ್ಟೊಂದು ತಾಯಂದ್ರದಿರಿ, ನಿಮಗೆ ಒಂದು ನಾನು ರಿಕ್ವೆಸ್ಟ್ ಮಾಡ್ಕೋದಂದ್ರೆ, ನಿಮಗೆ ಕೇಳ್ಕೊಳ್ಳೋದಂದ್ರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ರಿ. ಯಾಕಂದ್ರೆ ತಾಯಿನ ಮೊದಲ ಗುರು.
ನೀವು ಮುಂಜಾನಿಂದ ಸಂಜೆ ತನಕ ದುಡಿತೀರಿ, ಬಿಸ್ಲಾಗ ದುಡಿತೀರಿ, ಕಷ್ಟಪಡ್ತೀರಿ. ಮನೆಗೆ ಹೋದ ಕೂಡಲೇ ನಿಮಗೂ ಸುಸ್ತಾಗಿರುತ್ತೆ, ಇಲ್ಲ ಅಂತ ಅನ್ನಲ್ಲ. ಆದ್ರೆ ಅದ ಒಂದು ಟೈಮ್ ಒಳಗೆ ಮಕ್ಕಳನ್ನ ಶಿಕ್ಷಾವಂತರು ಮಾಡ್ರಿ. ಯಾಕಂದ್ರೆ ಅಧಿಕಾರ ಇದ್ರೆ ಮಾತ್ರ ಜನ ನಿಮ್ಮ ಕಡೆ ಬರ್ತಾರೆ. ಈಗ ಗುರುಗಳು ಹೇಳಿದ್ರು, ಯಾವುದೇ ಪಕ್ಷ ಆದ್ರೂ ಕೂಡ ನಿಮಗೆ ಶಕ್ತಿ ಐತಿ ಅಂತ. ನಿಜ. ಅಬ್ದುಲ್ ಕಲಾಂ ಅವರು ಒಂದು ಕತೆ ಹೇಳಿದ್ರು. ಅವರು ಒಂದು ಗಿಳಿ ಸಾಕಿದ್ರಂತ, ಹಶು ಆತಂತ ಓಡ್ ಹೋತಂತ. ಆಮೇಲೆ ಇಣಚಿ ಸಾಕಿದ್ರಂತ, ಅದು ಹಶು ಆತಂತ ಓಡ್ ಹೋತಂತ. ಇವ್ರಿಬ್ಬರನ್ನು ಹೆಂಗೆ ಕರೆಸ್ಬೇಕು ನಾನು ಅಂತ ಯೋಚನೆ ಮಾಡಿದ್ರಂತ. ಒಂದು ಹಣ್ಣಿನ ಗಿಡ ನಾಟಿದ್ರಂತ ಅವ್ರು. ಅವು ಎರಡೂ ಬಂದು ಅಂತ ಹಣ್ಣು ತಿನ್ನಕ್ಕೆ. ಹಂಗೆ ನಿಮ್ಮಲ್ಲಿ ಶಕ್ತಿ ಐತಿ, ಆ ಶಕ್ತಿನ ಉಪಯೋಗಿಸ್ಕೊಂಡು ನಿಮಗೇನೇನು ಅನುಕೂಲ ಆಗಬೇಕು ಅದನ್ನು ನೀವು ಕೆಲಸ ಮಾಡ್ಕೊಳ್ರಿ. ಯಾವುದೇ ಇರಲಿ, ಯಾವುದೇ ಪಕ್ಷ ಇರಲಿ, ಏನೇ ಇರಲಿ, ನಿಮ್ಮ ಹಕ್ಕನ್ನ ನೀವು ಯಾವಾಗೂ ಬಿಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ದುಡಿತೀರಿ, ನಿಮ್ದು ಹಕ್ಕೈತಿ, ನೀವು ಕೇಳಬೇಕಾಗ್ತೈತಿ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಚ್ಛಪಡ್ತೀನಿ. ಒಂದು ಹೆಣ್ಮಗಳಾಗಿ ಇವತ್ತು ನಾ ಇಲ್ಲಿ ನಿಂತು ಮಾತಾಡಕತ್ತೇನಂದ್ರೆ ಅದು ನಮ್ಮ ಸಂವಿಧಾನ, ಬಿ.ಆರ್. ಅಂಬೇಡ್ಕರ್ ಅವ್ರು ಬರ್ದಂಥ ಸಂವಿಧಾನದಿಂದ ಇವತ್ತು ಒಂದು ಹೆಣ್ಮಗಳಾಗಿ ಇಲ್ಲಿ ನಿಂತು ಮಾತಾಡಕತ್ತೇನೆ. ನಿಮಗೂ ಕೂಡ ಅದು ಹಕ್ಕೈತಿ, ನೀವು ಕೂಡ ಹಕ್ಲೆ ಕೇಳ್ರಿ ಅಂತ. ಯಾಕಂದ್ರೆ ನೀವು ಕೇಳತನ ನಿಮ್ಗೆ ಯಾರೂ ಏನೂ ಕೊಡೋದಿಲ್ಲ. ಹಠ ಮಾಡಿದಾಗ ಮಾತ್ರ ನಿಮ್ಮ ಹಕ್ಕುಗಳ ನಿಮಗೆ ಸಿಗ್ತಾವೆ. ನಿಮ್ದೇನ ಹಕ್ಕಿದ್ರೂ ದಯವಿಟ್ಟು ಎಲ್ಲ ಕೂತಂಥ ನಿಮ್ಮ ಶಾಸಕರಾಗಿರ್ಬೋದು, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಬೇರೆ ಬೇರೆ ಪಕ್ಷದಿಂದ ಬಂದಂಥವ್ರು ಅದಾರ, ಎಲ್ಲರಿಗೂ ಕೇಳುವಂಥ ಹಕ್ಕು ನಿಮ್ಮಲ್ಲೈತಿ. ನಾವೊಂದು ಬೆಂಗಳೂರಿಗೆ ಹೋಗೋ ಕಾರಣ ನಾನು ಒಂದು ಸ್ವಲ್ಪ ಜಲ್ದಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವೇದಿಕೆ ಮೇಲೆ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಚ್ಛಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೆ ಭಾಳ ಖುಷಿ ಆಯ್ತು. ನಿಮ್ಮನ್ನೆಲ್ಲ ನೋಡುವಂಥ ಅವಕಾಶ ಸಿಕ್ತ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಚ್ಛಪಡ್ತೀನಿ.
ನಿಪ್ಪಾಣದಪ್ಪ ಮಣಿಂಗವ್ವ ದೇಸಾಯಿ.